ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಏನಾಗ್ತಿದೆ ಅಂದರೆ, ಇವತ್ತು ಕಾಲೇಜುಗಳಲ್ಲಿ ಎಷ್ಟು ಲಂಚ ಅವತಾರ ತಾಂಡವಾಡ್ತಿದೆ. ಎಲ್ಲವೂ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ನ್ಯೂಸ್ ಪೇಪರಲ್ಲಿ ಪ್ರತಿನಿತ್ಯವೂ ನಾವೆಲ್ಲ ಒಂದು ಜಗಜ್ಜಾಹೀರಾತು ಆಗಿದೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ತಂದೆ ತಾಯಿಗಳು ಸರ್ಕಾರಿ ಶಾಲೆಗಳನ್ನ ಬಿಟ್ಟು ತಮ್ಮ ಮಕ್ಕಳುಗಳು ಲಾಯರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು, IAS ಅಧಿಕಾರಿ ಆಗಬೇಕು ಮತ್ತು IPS ಅಧಿಕಾರಿ ಆಗಬೇಕು, ದೊಡ್ಡ ಹುದ್ದೆಯ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಇವತ್ತಿನ ಒಂದು ರಾಜಕೀಯ ಒಂದು ವ್ಯವಸ್ಥೆಗಳೆಲ್ಲವನ್ನು ಬದಿಗಿಟ್ಟು ಇವತ್ತು ತಂದೆ ತಾಯಿಗಳು ಏನೇ ನೋವುಗಳಿದ್ರೂ ಸಹ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಮಕ್ಕಳುಗಳನ್ನ ಪುಣ್ಯಾತ್ಮ ತಂದೆ ತಾಯಿಗಳು ದೇಶದ ಉತ್ತಮ ಪ್ರಜೆಯಾಗಿ ಮಾಡಬೇಕು ಅಂತೇಳಿ ಹಗಲು ರಾತ್ರಿ ಕೂಲಿ ನಾಲಿ ಮಾಡಿ ಇವತ್ತು ಒಂದು ದೊಡ್ಡ ದೊಡ್ಡ ಕಾಲೇಜುಗಳಲ್ಲಿ ಒಂದರಿಂದ ಅದು ಮಾಂಟೆಸರಿಯಿಂದನೂ ಸಹ ಇವತ್ತು PUCವರೆಗೂ ಡಿಗ್ರಿವರೆಗೂ ಸಹ ಇವತ್ತು ತಂದೆ ತಾಯಿಗಳು ತಮ್ಮ ಮಕ್ಕಳುಗಳ ಬಗ್ಗೆ ಕೇರ್ ಮಾಡಿಕೊಂಡು ಅವರ ಒಂದು ಬಗ್ಗೆ ಕನಸುಗಳನ್ನ ಕಟ್ಕೊಂಡು ಅವರ ಒಂದು ಆಲೋಚನೆಗಳಿಗೆ ಸ್ಪಂದಿಸುತ್ತಾ ಅವರ ಒಂದು ಬರವಣಿಗೆ, ಅವರ ಒಂದು ಪುಸ್ತಕಗಳು, ಅವರ ಒಂದು ಹವ್ಯಾಸಗಳು ಎಲ್ಲದಕ್ಕೂ ಸಹ ನಮ್ಮ ಈ ತಂದೆ ತಾಯಿಗಳು ಎಲ್ಲೋ ಒಂದು ಕಡೆ ಇವತ್ತು ಏನೋ ಒಂದು ಸಂದರ್ಭದಲ್ಲಿ ಅದಕ್ಕೆ ಸ್ಪಂದನೆ ಮಾಡ್ತಾ ಇವತ್ತು ಯುವಕ ಯುವತಿಯರು ಇವತ್ತು ಪುಣ್ಯಾತ್ಮ ತಂದೆ ತಾಯಿಗಳನ್ನ ಸ್ಮರಿಸಬೇಕು ಅಂತ ಒಂದು ಯುಗದಲ್ಲಿ ನಾವಿದ್ದೀವಿ. ಎಲ್ಲೋ ಒಂದು ಕಡೆ ಎಷ್ಟೋ ಪುಣ್ಯಾತ್ಮ ತಂದೆ ತಾಯಿಗಳು ಮಕ್ಳುಗಳನ್ನ ಕಾಡಿ ಬೇಡಿ ದೇವರು ದಿಂಡ್ರು ಅಂತ ಹೇಳಿ ಹರಕೆ ಹೊತ್ತು ಇವತ್ತು ಮಕ್ಳುಗಳನ್ನ ಹೆರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಮಕ್ಕಳ ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ಕೊಂಡು ಅವ್ರಿಗೆ ನಾವೇನು ಆಸ್ತಿ ಮಾಡೋದು ಬೇಡ, ಅವ್ರಿಗೆ ದೇಶದ ಪ್ರಜೆಯಾಗಿ ಮಾಡೋಣ, ಉತ್ತಮವಾಗಿ ಅಂಬೇಡ್ಕರ್ ರೀತಿ, ವಿಶ್ವೇಶ್ವರಯ್ಯ ರೀತಿ, ಡಾಕ್ಟರ್ ರಾಜ್ಕುಮಾರ್ ರೀತಿ ಇವತ್ತು ದೇಶವನ್ನು ಒಂದು ಮಾದರಿಯಾಗಿ ನಿಲ್ಲುವಂಥ ಒಬ್ಬ ಉತ್ತಮ ಪ್ರಜೆಯಾಗಿ ನಿಲ್ಲಿಸ್ಬೇಕು, ಲೆಕ್ಚರ್ ಆಗೋ ಇನ್ನೊಂದು ಇನ್ನೊಂದು ಆಗಬೇಕು ಅಂತ ಹೇಳು ಕನಸನ್ನು ಹೊತ್ತು ಲಾಯರ್ ಆಗಬೇಕು ಅಂತೇನೋ ಕನಸನ್ನು ಹೊತ್ತು ತಮ್ಮ ತಮ್ಮ ಮಕ್ಕಳುಗಳ ವಿದ್ಯಾಭ್ಯಾಸಕ್ಕೆ ಹಗಲಿರುಳು ಓಡಾಡ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಇವತ್ತು ಹಗಲು ದರೋಡೆಗೆ ನಿಂತಿದೆ ಒಂದು ಕಾಲೇಜುಗಳು. ಇವತ್ತು ಕಾಲೇಜುಗಳು ಯಾವ ರೀತಿ ನಿಂತಿದೆ, ಇವತ್ತು ಡಿಗ್ರಿ ಸರ್ಟಿಫಿಕೇಟ್ ಕೊಡಬೇಕಂತ ಹೇಳಿದ್ರೆ ಲಂಚ ಲಂಚ ಲಂಚ. ಎಲ್ಲೋ ಒಂದು ಕಡೆ ನಾನು ಈಗ ಕೆಲವೇ ಕ್ಷಣದಲ್ಲಿ ಒಂದು ವಿಡಿಯೋ ನೋಡಿದೆ, ಒಂದು ಹೆಣ್ಣು ಮಗು ಪಾಪ ಪ್ರಿನ್ಸಿಪಾಲ್ನ ಕಾಡಿ ಬೇಡಿ ಕಾಲು ಕಟ್ಟೋದೊಂದು ಬಾಕಿ, ಲಂಚವನ್ನು ಇಂಡೈರೆಕ್ಟಾಗಿ ಕೇಳಿ ಕೊಡಲಿ ಅಂತ ಹೇಳಿ ಮಾರ್ಕ್ಸ್ ಕಾರ್ಡನ್ನ ಕೊಡ್ತಾ ಇಲ್ಲ. ಇವತ್ತು ಮಕ್ಕಳುಗಳ ಮುಂದಿನ ವಿದ್ಯಾಭ್ಯಾಸ ಏನು, ಅವರ ಒಂದು ಮುಂದಿನ ಹಂತದ ಒಂದು ಬೆಳವಣಿಗೆ ಏನು, ಡಿಗ್ರಿಗೆ ಇವತ್ತು ಲಕ್ಷಾನುಗಟ್ಟಲೆ ಇವತ್ತು ಸಾವಿರಾರು ರೂಪಾಯಿ ಈ ಲಂಚವನ್ನು ಕೇಳಿದ್ರೆ ಇವತ್ತು ಮಕ್ಕಳುಗಳು ಎಲ್ಲೋಗ್ಬೇಕು, ತಂದೆ ತಾಯಿಗಳು ಎಲ್ಲೋಗ್ಬೇಕು? ಎಲ್ಲೋ ಒಂದು ಕಡೆ ನೋವಿನ ಸಂಗತಿ. ಇಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಸರ್ಕಾರಗಳು ಏನು ಮಾಡ್ತಿದೆ, ಸರ್ಕಾರಗಳು ಏನು ಕೈ ಕಟ್ಟು ಕೂತಿದೆಯಾ? ಇವತ್ತು ಸರ್ಕಾರ ಇವತ್ತು ಇಂಥಕ್ಕೆ ಕಡಿವಾಣ ಆಗ್ತಿಲ್ಲ. ಇವತ್ತು ರಾಜಕಾರಣಿಗಳದೇ ಅಲ್ವ ದರ್ಬಾರ್ಗಳಲ್ಲಿ ಇವತ್ತು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು, ದೊಡ್ಡ ದೊಡ್ಡ ಲೇಔಟ್ಗಳು, ದೊಡ್ಡ ದೊಡ್ಡ AC ಕಾರ್ಗಳು, ಬಂಗ್ಲೆಗಳು, ಮತ್ತು ಏನು ದೊಡ್ಡ ದೊಡ್ಡ ಕಾಲೇಜುಗಳು ಎಲ್ಲವೂ ಇವತ್ತು ಎಲ್ಲ ರಾಜಕಾರಣಿಗಳ ಹೆಸರಲ್ಲಿದೆ. ಇವತ್ತು ಇಂಥ ಒಂದು ವ್ಯವಸ್ಥೆಯಲ್ಲಿ ತಂದೆ ತಾಯಿಗಳು ಇವತ್ತು ಬಡ ತಂದೆ ತಾಯಿಗಳು ಇವತ್ತು ಮಕ್ಕಳುಗಳ ಪೋಷಣೆ ಮಾಡೋದು ಎಲ್ಲಿ ಯಾವ ಹಂತಕ್ಕೆ ಹೋಗ್ತಿದೆ ಅಂದರೆ, ಇವತ್ತು ಒಂದು ಡಿಗ್ರಿ ಮಾರ್ಕ್ಸ್ ಕಾರ್ಡ್ ತಗೋಬೇಕಂದ್ರೆ ಸಾವಿರಾರು ಲಂಚವನ್ನು ತಗೋತಿದ್ದಾರೆ ಒಂದು ಕಾಲೇಜುಗಳಲ್ಲಿ ಅಂದರೆ ಏನು ಅರ್ಥ? ಇವತ್ತು ಒಂದು ಕಾಲೇಜುದು ನಾನು ಹೇಳ್ತಾ ಇಲ್ಲ, ಎಕ್ಸಾಂಪಲ್ ನಾನು ಒಂದು ವಿಡಿಯೋ ನೋಡಿದ್ದು. ಆ ವಿಡಿಯೋದಲ್ಲಿ ಏನು ಕಾಲೇಜಿನ ಒಂದು ವ್ಯವಸ್ಥೆನ ನನಗೆ ಒಂದು ಅರ್ಥ ಆಯಿತು. ಆ ಹೆಣ್ಮಗು ನೋವು, ಆ ವಿದ್ಯಾರ್ಥಿಯ ನೋವು ಇವತ್ತು ನನಗೆ ಅವ್ರ ತಂದೆ ತಾಯಿ ಹಿಂದೆ ನಿಂತ್ಕೊಂಡು ವಿಡಿಯೋ ಮಾಡಿಕೊಂಡು ನೋಡ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ದಯವಿಟ್ಟು ಮಾರ್ಕ್ಸ್ ಕಾರ್ಡ್ ಕೊಟ್ಬಿಡಿ, ನನ್ನ ಮಗಳುಗಳ ಜೀವನ ಇದೆ ಅಂತ ಹೇಳಿ ಕಾಡಿ ಬೇಡಿದ್ರು ಸಹ ಸ್ಪಂದನೆ ಮಾಡಿಲ್ಲ ಆ ಒಂದು ಕಾಲೇಜುಗಳು, ಹೆಸ್ರು ಹೇಳಲ್ಲ. ಆದರೂ ಸಹ ಇವತ್ತು ಏನಾಗ್ತಿದೆ ಸಮಾಜದಲ್ಲಿ, ಸಮಾಜ ಯಾವ ರೀತಿ ಒಂದು ದಿಕ್ಕನ್ನ ದಾರಿಗೆ ಎಡ್ತಿದೆ. ಇವತ್ತು ಏನು ಇವತ್ತು ಕಾಲೇಜುಗಳು ಯಾವ ರೀತಿ ಲೂಟಿ ಮಾಡ್ತಿದೆ, ಇವತ್ತು ವಿದ್ಯಾರ್ಥಿಗಳು ಓದುವಂಥ ಸಂದರ್ಭದಲ್ಲಿ ಯಾವ ರೀತಿ ಇವತ್ತು ಸರ್ಕಾರಗಳು ಕಡಿವಾಣ ಹಾಕ್ತೇನೆ, ಇವತ್ತು ಕಾಲೇಜುಗಳಿಗೆ ಲೈಸೆನ್ಸ್ಗಳನ್ನ ಕೊಟ್ಟು ಇವತ್ತು ಒಂದು ಕಡೆ ಸರ್ಕಾರಿ ಶಾಲೆಗಳು ಮುಚ್ಚುತ್ತಿದೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಾಲೇಜುಗಳು ಇಂಥ ಒಂದು ಅವ್ಯವಹಾರನ ಮಾಡ್ತಿದೆ ಅಂದರೆ ಸರ್ಕಾರ ಏನು ಕೈ ಕೂತಿದೆ, ಮಾನ್ಯ ಮುಖ್ಯಮಂತ್ರಿಗಳು ಏನು ಮಾಡ್ತಿದ್ದಾರೆ, ಮತ್ತು ಹಾಗೆ ಗೃಹ ಇಲಾಖೆ ಏನು ಮಾಡ್ತಿದೆ, ಮತ್ತು ಹಾಗೆಯೇ ಮಾನ್ಯ ಉಪಮುಖ್ಯಮಂತ್ರಿಗಳು ಏನು ಮಾಡ್ತಾರೆ. ದಯಮಾಡಿ ಇಂಥ ಕಾಲೇಜುಗಳಿಗೆ ಕಡಿವಾಣ ಹಾಕಿ. ಎಲ್ಲೋ ಒಂದು ಕಡೆ ರಾಜಕಾರಣಿಗಳ್ದು ಸಹ ಇದರಲ್ಲಿ ಕಾಲೇಜುಗಳು ಇರೋದ್ರಿಂದ ಎಲ್ಲೋ ಒಂದು ಕಡೆ ಇವತ್ತು ಅವ್ರವ್ರ ಕಾಲೇಜುಗಳೆಲ್ಲ ಈ ಥರ ಅವ್ಯವಹಾರಗಳು ನಡೀತಿರೋದ್ರಿಂದ ಏನೋ ಅವರು ಗಮನ ಕೊಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನಾವು ಮತದಾರರು, ಪುಣ್ಯಾತ್ಮ ತಂದೆ ತಾಯಿಗಳು, ಯುವಕ ಯುವತಿಯರು ಏನು 18 ವರ್ಷ ಆಗಿದೆ, ಪ್ರತಿಯೊಬ್ಬರು ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಇಂಥ ಒಂದು ಲಂಚ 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 ಇಂಥ ಅವ್ಯವಹಾರಗಳು ಏನು ನಡೀತಿದೆ ಇವತ್ತು ಶಾಲಾ ಕಾಲೇಜುಗಳಲ್ಲಿ ಇವತ್ತೇನು ಡೊನೇಷನ್ ಕೊಟ್ಟಬೇಕು ಲಕ್ಷಾಂತರ ರೂಪಾಯಿ, ಇವತ್ತು ಡಿಗ್ರಿ ಸರ್ಟಿಫಿಕೇಟ್ ತೊಗೊಂಡ್ರೆ ಸಾವಿರಾರು ರೂಪಾಯಿ ಕೊಡಬೇಕು. ಎಲ್ಲಿ ತಂದ್ಕೊಡೋದು, ಯಾವ ತಲೆ ಹೊಡೆದು ತಂದ್ಕೊಡೋದು, ತಂದೆ ತಾಯಿಗಳ ಪರಿಸ್ಥಿತಿ ಏನು? ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ರಾಜಕಾರಣಿಗಳನ್ನ ನಾವು ಆಯ್ಕೆ ಮಾಡುವಂಥದ್ದಲ್ಲಿ ಎಚ್ಚರ ವಹಿಸಬೇಕು. 2028ರ ಚುನಾವಣೆಯಲ್ಲಿ ದಯಮಾಡಿ ದಯಮಾಡಿ ನಾಡಿನ ಯುವಕರುಗಳು, ರಾಜ್ಯದ 7.5 ಕೋಟಿ ಜನತೆ ದಯಮಾಡಿ ಕೈ ಮುಗ್ದು ಬೇಡ್ತೀನಿ, ನಿಮ್ಮ ಒಂದು ಹಕ್ಕನ್ನು ಸರಿಯಾಗಿ ಚಲಾಯಿಸಿ. ಮತ್ತು ಇಂಥ ಒಂದು ದೊಡ್ಡ ದೊಡ್ಡ ಭ್ರಷ್ಟ ಏನು ಕಾಲೇಜುಗಳಿಗೆ ಬೀಗ ಹಾಕುವ ಮುಖಾಂತರ ಸರ್ಕಾರವನ್ನು ನಾವು ನಿರ್ಮಾಣ ಮಾಡುವಂಥ ನಾವುಗಳು ಈ ಏನು ಜನಪ್ರತಿನಿಧಿಗಳ ಆಯ್ಕೆಯಲ್ಲಿ ಪ್ರಜ್ಞಾವಂತರಾಗಲಿಲ್ಲ ಅಂದರೆ ಇಂಥ ಒಂದು ವ್ಯವಸ್ಥೆಗೆ ನಾವು ದೂಡಲ್ಪಡ್ತಿದ್ದೀವಿ. ನಮ್ಮ ಮಕ್ಕಳುಗಳು ಇವತ್ತು ಇಂಥ ಒಂದು ಡಿಗ್ರಿ ಸರ್ಟಿಫಿಕೇಟ್ಗಳಿಗೆ ಇವತ್ತು ಬಲಿ ಆಗ್ತಿದ್ದಾರೆ. ಎಲ್ಲೋ ಒಂದು ಕಡೆ ಇವು ಎಲ್ಲ ಸರಿ ಹೋಗಬೇಕು ಅಂದರೆ ನಾವು ಮೊದಲು ಸರಿ ಹೋಗಬೇಕು. ನಾವು ಮೊದಲು ಸರಿ ಹೋದರೆ ಉತ್ತಮವಾದಂಥ ಸಮಾಜ ಕಟ್ಟುವುದು ಸಹ. ಇವತ್ತು ಜನರಿಂದ ಜನರಿಗೋಸ್ಕರ ಜನರಿಗಾಗಿ ಇರುವಂಥ ಈ ಒಂದು ಅಂಬೇಡ್ಕರ್ ಒಂದು ಸಂವಿಧಾನ ಉಳಿಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬ ನಾಗರಿಕರು ಪ್ರಜ್ಞಾವಂತರಾಗಬೇಕು. ಈ ಲಂಚ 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 ಏನು ಎಲ್ಲ ಕಡೆಯೂ ಲಂಚ ಇದೆ. ಇವತ್ತು ಏನು ಎಲ್ಲದಕ್ಕೂ ಕಡಿವಾಣ ಹಾಕಬೇಕು. ಇವತ್ತು ಆಟೋ ಡ್ರೈವರ್ಗಳ ಮೇಲೆ 100 ರೂಪಾಯಿ ತೊಗೊಂಡ್ರೆ ಇವತ್ತು 200 ರೂಪಾಯಿ ಮೀಟ್ರ್ ಮೇಲೆ ತಗೋತಿದ್ದಾರೆ ಅಂತ ಅವ್ರಿಗೆ ಆಪಾದನೆ ಮಾಡಿದೆ. ಇವತ್ತು ಏನು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರೂ ಸಹ ಇವತ್ತು ಲಾಯರ್ ಜಗದೀಶ್ ಅವರು ಸಹ ಪುಂಖಾನುಪುಂಖವಾಗಿ ಮಾತಾಡ್ತಿದ್ದಾರೆ. ಏನು ಸಾಮಾಜಿಕ ಜಾಲತಾಣದಲ್ಲಿ ಆಟೋದವರ ಇವತ್ತು ಆಟೋ ಶಂಕರಣ್ಣ ಯಾವ ರೀತಿ ಆಟೋದವ್ರಿಗೆ ಹೆಸರು ತಂದುಕೊಟ್ರು ಅಂಥ ಸಂದರ್ಭದಲ್ಲಿ ಇವತ್ತು ಆಟೋದವರು 100 ರೂಪಾಯಿ 200 ರೂಪಾಯಿ ತಗೋತಿದ್ದಾರೆ ಅಂತ ಅವ್ರ ಮೇಲೆ ಹೇಳ್ತಿದ್ದಾರೆ. ಇವತ್ತು ಕಾಲೇಜುಗಳು ಸಾವಿರಾರು ಲಕ್ಷಾಂತರ ರೂಪಾಯಿ ಇವತ್ತು ಲೂಟಿ ಮಾಡ್ತಿದೆ. ಅದು ಕೇಳುವಂಥ ವ್ಯವಸ್ಥೆ ಯಾರೂ ಇಲ್ಲ. ಏನಾಗ್ತಿದೆ ಇವತ್ತು ಸಮಾಜದಲ್ಲಿ? ಎಲ್ಲರೂ ಪ್ರಜ್ಞಾವಂತರಾಗಬೇಕು, ಮುಂದಿನ ಈ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು. ನಾಡಿನ ಜನ ದಯಮಾಡಿ ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳಿ ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ. ಇವತ್ತು ಲಂಚಕ್ಕೆ ಕಡಿವಾಣ ಹಾಕಬೇಕು, ಇಂಥ ಭ್ರಷ್ಟ ಕಾಲೇಜುಗಳಿಗೆ ಬೀಗ ಹಾಕಬೇಕು, ಸರ್ಕಾರ ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ವಹಿಸಬೇಕು ಅಂತೇಳಿ ನನ್ನ ಆಗ್ರಹ ಪಡಿಸ್ತಾ ಈ ವಿಡಿಯೋನ ಮುಗಿಸಿದ್ದೀನಿ. ಜೈ ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.